ಚಿಕ್ಕೋಡಿ ತಾಲೂಕಿನ ನೇಜ ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ದೇವರ ಜಾತ್ರಾ ಮಹೋತ್ಸವವು ಫೆಬ್ರವರಿ 15ರಿಂದ 18ರವರೆಗೆ ಅದ್ದೂರಿಯಾಗಿ ಜರುಗುವುದು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕೋಡಿ ತಾಲೂಕಿನ ನೇಜ ಗ್ರಾಮದಲ್ಲಿ ಮಹಾಶಿವರಾತ್ರಿ ನಿಮಿತ್ತವಾಗಿ ಸಾವಿರಾರು ವರ್ಷ ಇತಿಹಾಸ ಹೊಂದಿರುವ ಶ್ರೀ ಕಾಡಸಿದ್ದೇಶ್ವರ ದೇವರ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ಜರುಗುವುದು. ಮೊದಲಿಗೆ ರವಿವಾರ ದಿನಾಂಕ 15 ಫೆಬ್ರವರಿ 2026ರಿಂದ ಬುಧವಾರ ದಿನಾಂಕ 18 ಫೆಬ್ರವರಿ 2026ರವರೆಗೆ ಪ್ರತಿದಿನ ಮುಂಜಾನೆ 6 ಗಂಟೆಗೆ ರುದ್ರಾಭಿಷೇಕ, ಮಧ್ಯಾಹ್ನ 3 ಗಂಟೆಗೆ ಸಕಲ ವಾದ್ಯ ವೈಭವಗಳಿಂದ ಪಲ್ಲಕ್ಕಿ ಉತ್ಸವ ಮತ್ತು ರಾತ್ರಿ 10 ಗಂಟೆಗೆ ಶಿವಭಜನೆ. ಸೋಮವಾರ ದಿನಾಂಕ 16 ಫೆಬ್ರವರಿ 2026ರಂದು ಬೆಳಗ್ಗೆ ರುದ್ರಾಭಿಷೇಕ ಹಾಗೂ ರಾತ್ರಿ 2 ಗಂಟೆಗೆ ಶಿವಭಜನೆ. ಮಂಗಳವಾರ ದಿನಾಂಕ 17 ಫೆಬ್ರವರಿ 2026ರಂದು ಬೆಳಗ್ಗೆ ರುದ್ರಾಭಿಷೇಕ ಹಾಗೂ ಮಧ್ಯಾಹ್ನ ಮಹಾಪ್ರಸಾದ, ರಾತ್ರಿ 9 ಗಂಟೆಗೆ ಶ್ರೀ ಮಹಾಲಕ್ಷ್ಮಿ ಹಾಗೂ ಜೈ ಹನುಮಾನ ಕಲಾ ಮೇಳದಿಂದ ಗೀಗಿ ಪದಗಳು. ಬುಧವಾರ ದಿನಾಂಕ 18 ಫೆಬ್ರವರಿ 2026ರಂದು ಮುಂಜಾನೆ 9 ಗಂಟೆಗೆ ವಿವಿಧ ಷರತ್ತುಗಳು, ಅದೇ ದಿನ ಮಧ್ಯಾಹ್ನ 3 ಗಂಟೆಗೆ ಜಂಗಿ ನಿಕಾಲಿ ಕುಸ್ತಿಗಳು, ರಾತ್ರಿ 2 ಗಂಟೆಗೆ ಶ್ರೀ ಪಾಂಡುರಂಗ ಪಾರಿಜಾತ ಕಂಪನಿ ಚಿಕ್ಕಾಲ್ಗುಡ್ಡ ಇವರಿಂದ ಶ್ರೀ ಕೃಷ್ಣ ಪಾರಿಜಾತ ಕೂಡ ಆಯೋಜನೆ ಮಾಡಲಾಗುವುದು. ಹೀಗೆ ಈ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗುವುದು. ದಿನಾಂಕ 15ರಿಂದ ಬುಧವಾರ ದಿನಾಂಕ 18ರವರೆಗೆ ಅತಿ ವಿಜೃಂಭಣೆಯಿಂದ ಜರುಗುವ ಈ ಜಾತ್ರೆ ದೇವರಿಗೆ ವಿಶೇಷ ಅಲಂಕಾರ, ಅಭಿಷೇಕ, ರುದ್ರಾಭಿಷೇಕ, ಮಹಾಪೂಜೆ ನೆರವೇರಿಸಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಊರಲ್ಲಿರುವ ಕಾಡಸಿದ್ದೇಶ್ವರ ದೇವಸ್ಥಾನದಿಂದ ವಾದ್ಯಮೇಳದೊಂದಿಗೆ ಪ್ರಾರಂಭವಾದ ಮಹನೀಯರ ಕುಂಭಮೇಳ ಊರಿನ ಪ್ರಮುಖ ಬೀದಿಗಳ ಮೂಲಕ ಊರ ಹೊರಗೆ ಇರುವ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನಕ್ಕೆ ಆಗಮಿಸಿತು. ಈ ದೃಶ್ಯ ನೋಡಲು ಜನರ ಗಮನ ಸೆಳೆಯುವಂತಾಗಿತ್ತು. ನಂತರ ವಿಶೇಷವಾಗಿ ಈ ವರ್ಷ ಪರಮ ಪೂಜ್ಯ ಶ್ರೀ ಶಟಸ್ಥಳ ಬ್ರಹ್ಮ ಶ್ರೀ ಗುರು ಶಾಂತಲಿಂಗ ದೇಸಿ ಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ ಕಾಡಸಿದ್ದೇಶ್ವರ ಮಠ ಮಾಂಜ್ರಿ ಅವರು ಆಗಮಿಸಿ ಹುಗ್ಗಿ ಪೂಜೆ ಹಾಗೂ ಮಹಾಪ್ರಸಾದ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ನಂತರ ಶ್ರೀಮತಿ ಶಾಂತಾ ಉಜ್ಜಕಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ಬದಲು ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ 2,55,000 ರೂಪಾಯಿ ಮೌಲ್ಯದ ಸ್ಟ್ರೀಟ್ ಲ್ಯಾಂಪ್ ನಿರಂತರ ಜ್ಯೋತಿ ವ್ಯವಸ್ಥೆ ಮಾಡಿ ಭಕ್ತಾದಿಗಳಿಗೆ ಬೆಳಕನ್ನು ಕೊಡುವ ಕೆಲಸ ತಮ್ಮ ಭಕ್ತಿಯಿಂದ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ದೇವಸ್ಥಾನ ಕಮಿಟಿಯ ಪರವಾಗಿ ಶ್ರೀ ಶಿವಾಚಾರ್ಯ ಸ್ವಾಮೀಜಿ ಕಾಡಸಿದ್ದೇಶ್ವರ ಮಠ ಮಾಂಜ್ರಿ ಅವರ ಅಮೃತ ಹಸ್ತದಿಂದ ಸತ್ಕಾರ ಮಾಡಲಾಯಿತು. ಮತ್ತು ಈ ವೇಳೆ ದೇವಸ್ಥಾನದ ಅಭಿವೃದ್ಧಿಗಾಗಿ ದಾನ ಮಾಡಿರುವ ಮಹಾದಾನಿಗಳಿಗೆ ಕೂಡ ಸತ್ಕಾರ ಮಾಡಲಾಯಿತು. ಈ ಜಾತ್ರೆಗೆ ಊರಲ್ಲಿರುವ ಎಲ್ಲರೂ ಯಾವುದೇ ಭೇದ ಭಾವ ಇಲ್ಲದೆ ಒಗ್ಗೂಡಿ ದೇವರ ಸೇವೆಯಲ್ಲಿ ಭಾಗಿಯಾಗಿ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ವಿಶೇಷವಾಗಿ 800 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನವು ಪ್ರತಿ ವರ್ಷ ಇಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ಆಶೀರ್ವಾದವನ್ನು ಪಡೆದು ಧನ್ಯರಾಗುತ್ತಾರೆ. ನಂತರ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಕಮಿಟಿ ನೇಜ್ ಕಿಶೋರ್ ಪಾಟ್, ಅಕ್ಷಯ್ ಕಾಡಯ್ಯ ಪೂಜೇರಿ, ಅರ್ಚಕರು, ಊರಿನ ಮುಖಂಡರು ಬಸ್ಗೌಡ ಪಾಟೀಲ್, ಹಿರಿಯರಾದ ಮಹಾದೇವ್ ಹೊನ್ಮಾನೆ, ಅಣ್ಣಾ ಸಾಹೇಬ್ ಮಗ್ದುಮ್ ಅವರು ಮಾತನಾಡಿ ಜಾತ್ರೆ ನಿಮಿತ್ತ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ಕುರಿತು ಹಾಗೂ ದೇವಸ್ಥಾನದಲ್ಲಿ ನಡೆಯುವ ಪೂಜೆಗಳ ಕುರಿತು, ಶ್ರೀ ಕಾಡಸಿದ್ದೇಶ್ವರ ಚರಿತ್ರೆ ಕುರಿತು ತಿಳಿಸಿದರು. ಮತ್ತು ಭಕ್ತಾದಿಗಳು ಕೂಡ ನೇಜು ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದ ಕುರಿತು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಕಮಿಟಿಯ ನೇಜ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಮತ್ತು ಸರ್ವ ಸದಸ್ಯರು ಸೇರಿದಂತೆ ಊರಿನ ಮುಖಂಡರು ಹಾಗೂ ಸಾವಿರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು.
ನೇಜ್ ಗ್ರಾಮದ ಕಾಡಸಿದ್ದೇಶ್ವರ ಜಾತ್ರೆ ಪಾರಂಪರಿಕವಾಗಿ ನಡೆದುಕೊಂಡು ಬಂದಿದ್ದು, ಶಿವರಾತ್ರಿಯ ದಿವಸ ಊರ ಒಳಗಿನ ಕಾಡಸಿದ್ದೇಶ್ವರ ದೇವಸ್ಥಾನದಿಂದ ಪಲ್ಲಕ್ಕಿ ಮೆರವಣಿಗೆ ಹೊರಟು ಬ್ಯಾಂಡ್ ಭಜಂತ್ರಿಗಳ ಸಹಯೋಗದಿಂದ ಊರ ಹೊರಗಿನ ಗುಡಿಗೆ ಬಂದು ಅವತ್ತು ಇಲ್ಲಿ ಪಲ್ಲಕ್ಕಿಯ ಸ್ಥಳಾಂತರವಾಗುತ್ತದೆ. ಅನಂತರ ಅಮಾವಾಸ್ಯೆ ದಿವಸ ಜಾತ್ರೆ, ಇದು ಮಹಾಪ್ರಸಾದ ಕಾರ್ಯಕ್ರಮ ಇರುತ್ತದೆ. ಮಹಾಪ್ರಸಾದದಲ್ಲಿ 12ರಿಂದ 15 ಸಾವಿರ ಜನ ಊಟ ಮಾಡುವ ವ್ಯವಸ್ಥೆ ಇರುತ್ತೆ. ಮಹಾಪ್ರಸಾದಕ್ಕೆ ಹುಗ್ಗಿ, ಅನ್ನ, ಸಾರು, ಪಲ್ಯ ಇತ್ಯಾದಿಗಳು, ಅಂಬಲಿ ಎಲ್ಲ ಈ ಇತ್ಯಾದಿಗಳು ಇರುತ್ತೆ. ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಹಾಗೂ ಗ್ರಾಮದಲ್ಲಿರುವ ಗುರು ಹಿರಿಯರು, ಶಿಷ್ಯ ಹುಡುಗರು ಎಲ್ಲರೂ ಸೇರಿ ಕೈ ಜೋಡಿಸಿ ಮಾಡುವ ಕಾರ್ಯಕ್ರಮ ಇದು. ಯಾರು ಇಲ್ಲಿ 1 ರೂಪಾಯಿ ಪಗಾರ ತಗೊಂಡು ಮಾಡೋ ಕೆಲಸ ಯಾರೂ ಇಲ್ಲ ಇಲ್ಲಿ. ಎಲ್ಲರೂ ಸ್ವತಃ ಪರಿಶ್ರಮದಿಂದ, ಸ್ವತಃ ಅವರ ಒಂದು ಏನು ಖುಷಿಯಿಂದ ಬಂದು ಭಕ್ತಿಯಿಂದ ಇಲ್ಲಿ ಸೇವೆ ಸಲ್ಲಿಸಿ ಈ ಜಾತ್ರೆ ವಿಜೃಂಭಣೆಯಾಗಿ ನಡೆಯಲು ಸಹಕಾರ ಮಾಡುತ್ತಾರೆ. ಎಲ್ಲರಿಗೂ, ನೇಜ್ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ನನ್ನ ಅಭಿನಂದನೆಗಳು, ನಮಸ್ಕಾರ.
ಈಗ
ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊದಲನೇ ದಿವಸ ಶಿವರಾತ್ರಿ ಪಲ್ಲಕ್ಕಿ, ನಂತರ ಮಹಾಶಿವರಾತ್ರಿಯ ದಿವಸ, ಅಮಾವಾಸ್ಯೆ ದಿವಸ ಮಹಾಪ್ರಸಾದ ಆಗುತ್ತೆ. ಅದರ ಮಾರನೇ ದಿವಸ ಬೆಳಿಗ್ಗೆ ಕುದುರೆ ಮತ್ತು ಎತ್ತಿನ ಗಾಡಿ ಷರತ್ತುಗಳಿರುತ್ತೆ. ಅವತ್ತು ಸಾಯಂಕಾಲ ಕುಸ್ತಿ ಪಂದ್ಯಾವಳಿ ನಡೆಯುತ್ತೆ. ಅವಳಿಗೆ ಉತ್ತರ ಪ್ರದೇಶದಿಂದ ಪೈಲ್ವಾನರು ಬರುತ್ತಾರೆ. ಪಲ್ಲಕ್ಕಿ ಮೆರವಣಿಗೆ ಊರ ಒಳಗಿನ ಕಾಡದೇವರ ಕಾಡಸಿದ್ದೇಶ್ವರ ದೇವಸ್ಥಾನದಿಂದ ಹೊರಟು ಇಲ್ಲಿ ಬಂದು ಮುಗಿಯುತ್ತೆ.
ಸುಮಾರು ಎಷ್ಟು
ಭಕ್ತಾದಿಗಳು ಈ ದೇವರ ಊರೊಳ ಜನಸಂಖ್ಯೆ ಪ್ರಕಾರ 10,000 ಜನಸಂಖ್ಯೆ ಇದ್ರು. ಊರೊಳಗಿನ ಗುರು ಹಿರಿಯರು, ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಮದುವೆಯಾಗಿ ಹೊರಗಡೆ ಹೋದವರು, ಕುಟುಂಬ ಸಮೇತ ಎಲ್ಲರೂ ಬಂದು ಭಾಗಿಯಾಗುತ್ತಾರೆ. ಅದು ಒಂದು 15,000 ಜನದ ಊಟ ವ್ಯವಸ್ಥೆ ಆಗುತ್ತೆ ಇವತ್ತು. ನನ್ನ ಹೆಸರು ಕಿಶೋರ್ ಕುಮಾರ್ ಪಾಟೀಲ್ ಅಂದ್ಬಿಟ್ಟು, ಕಾಡಸಿದ್ದೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಆನರರಿ ಗೌರವಾನ್ವಿತ ಚೇರ್ಮನ್ರು. ನನ್ನ ಜೊತೆ ನಮ್ಮ ಇವರು ನಂದಕುಮಾರ್ ದಾಶಿಪಡೆಯವರು, ಇವರು ಡೈರೆಕ್ಟರು ಚಿಕ್ಕೋಡಿ ಸಹಕಾರ ಸಂಘದ ಫ್ಯಾಕ್ಟರಿಯಿಂದ. ಹಾಗೂ ಇಲ್ಲಿ ಸೇರಿರೋ ಎಲ್ಲರೂ ಇದರಲ್ಲಿ ಭಾಗಿಯಿದ್ದಾರೆ. ಇಲ್ಲಿ ಎಷ್ಟು ಜನ ಇದ್ದಾರೆ, ಹೊರಗಡೆನೂ ಇದ್ದಾರೆ, ಕೂತಿದ್ದಾರೆ. ಇನ್ನು ಕೆಲವರು ಅಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಇನ್ನು ಕೆಲವರು ಪಾತ್ರೆಗಳನ್ನ ತೊಳಿತಾ ಇದ್ದಾರೆ. ಎಲ್ಲರೂ ಭಾಗಿಯಾಗಿದ್ದಾರೆ. ಸದ್ಭಕ್ತ.
ಚಾಲು ಆದ ನಂತರ ಏಕಾದಶಿಯ ನಿಮಿತ್ತವಾಗಿ ಸಾಯಂಕಾಲ 12 ಗಂಟೆಯಿಂದ ಹಿಡಿದುಕೊಂಡು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ರುದ್ರಾಭಿಷೇಕ ಹಾಗೂ ಮಹಾರುದ್ರಾಭಿಷೇಕ ನಡೆಯುತ್ತದೆ. ಆದ ಕಾರಣ ಅಲ್ಲಿಂದ ಅಲಂಕಾರ ಪೂಜೆ ಹಾಗೂ ನಾನಾ ವಿಧ ದೇವರ ಗುರು ಕಾಡಸಿದ್ದೇಶ್ವರ ನಾನಾ ವಿಧ ಪೂಜೆ ಪುನಸ್ಕಾರವೂ ಕೂಡ ನಡೆಯುತ್ತದೆ. ಆದ ಕಾರಣ ಪ್ರತಿ ಏಕಾದಶಿ ಆದ ನಂತರ ಮರುದಿನ ಸಾಯಂಕಾಲ ಪಲ್ಲಕ್ಕಿ ಎದ್ದು ಪಲ್ಲಕ್ಕಿಯ ಮೆರವಣಿಗೆ ಹಾಕಿ ಅದರ ಮಂಗಳಾರತಿ ಆಗುತ್ತದೆ. ಆದ ನಂತರ ಮರುದಿನ ಏಕಾದಶಿಯ ಖಾಡೆಯಾಗಿ ಖಾಡೆ ದಿವಸದ ಸಮಯದಲ್ಲಿ ಮುಂಜಾನೆ ರುದ್ರಾಭಿಷೇಕ, ಮಹಾಪೂಜೆ ಹಾಗೂ ಮಂಗಳಾರತಿ ಆಗುತ್ತದೆ. ಸದ್ಭಕ್ತರ ದಂಡವತ್ತದು ಹಾಕ್ತಾ ಇರ್ತಾರೆ. ಆ ಕಾರಣ ಎಲ್ಲರೂ ಭಕ್ತಿಪೂರ್ವಕವನ್ನು ಪ್ರಣಾಮದಿಂದ ದೇವರ ದರ್ಶನವೂ ಕೂಡ ಸಿಗುತ್ತದೆ. ಆದ ಕಾರಣ ಅಮಾವಾಸ್ಯೆಯ ನಿಮಿತ್ತವಾಗಿ ಸಾಯಂಕಾಲ 12 ಗಂಟೆಯಿಂದ ಹಿಡಿದುಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ರುದ್ರಾಭಿಷೇಕ ಹಾಗೂ ಮಹಾಪೂಜೆ ನಡೀತದೆ. ಆದ ಕಾರಣ ಸದ್ಭಕ್ತರು ಎಲ್ಲರ ಭಕ್ತಾದಿಗಳಿಂದ ಕೂಡಿಕೊಂಡು ಕಮಿಟಿ ಟ್ರಸ್ಟ್ದಿಂದ ಎಲ್ಲ ಜನರನ್ನು ಕೂಡಿಕೊಂಡು ಮಹಾಪ್ರಸಾದವನ್ನು ನಿರ್ವಹಿಸುತ್ತಾರೆ. ಆದ ಕಾರಣ ಮಹಾಕುಂಭವು ಕೂಡ ಬರುತ್ತದೆ. ಹೆಣ್ಣು ಮಕ್ಕಳದಿಂದ ಹಿಡಿದುಕೊಂಡು ಸಣ್ಣ ಮಕ್ಕಳ ಹಿರಿಯರು ಕೂಡ ಎಲ್ಲರೂ ಅಂಬಲಿ ಕೊಡವನ್ನು ತೆಗೆದುಕೊಂಡು ಇಲ್ಲಿ ದೇವರಿಗೆ ಬಂದು ಅರ್ಪಣೆ ಮಾಡಿ ಆ ಅಂಬಲಿಯ ಭಾಗ್ಯವನ್ನು ಅಭಿವೃದ್ಧಿ ಆಕೋತ ಹೋಗಲಿ ಅಂತ ಅಂದು ದೇವರಿಗೆ ಪ್ರಸಾದವನ್ನು ಸ್ವೀಕರಿಸುತ್ತಾ ಮುಟ್ಟಲಿ ಅಂತೇಳಿ ಅಂಬಲಿ ಕೊಡಗಳನ್ನು ಕೂಡ ಮುತ್ತೈದೆಯರು ಕೂಡ ತರುತ್ತಾರೆ. ಆದ ಕಾರಣ ಇಲ್ಲಿ ನಡೆಯುತ್ತಿರುವ ಪೂಜೆ ಪುನಸ್ಕಾರ ಅಲಂಕಾರ ನಾನಾ ವಿಧ ರೂಪವಾಗಿ ಆಗುತ್ತದೆ. ಬುತ್ತಿ ಪೂಜೆ ಆಗುತ್ತದೆ ಹಾಗೂ ಅಕ್ಕಿ ಪೂಜೆ ಆಗುತ್ತದೆ, ಎಲೆ ಪೂಜೆ ಆಗುತ್ತದೆ, ರುದ್ರಾಭಿಷೇಕ ಆಗುತ್ತದೆ, ನಾನಾ ವಿಧ ಹೂವಿನ ಅಲಂಕಾರ ಆಗುತ್ತದೆ. ಗುರು ಕಾಡಸಿದ್ದೇಶ್ವರ ಮಂತ್ರ ಪಠಣ ಧ್ಯಾನ ನಾನಾ ವಿಧ ಪೂರ್ವಕವಾಗಿ ಪೂಜೆ ಪುನಸ್ಕಾರವನ್ನು ನಡೆಯುತ್ತದೆ.
ನಿಮ್ಮ ಹೆಸರು ಹೇಳಿ.
ಅಕ್ಷಯ್ ಕಾಡಯ್ಯ ಪೂಜಾರಿ.
ಇಲ್ಲಿ ಅರ್ಚಕರು.
ಈ ದೇವಸ್ಥಾನದ ಅರ್ಚಕರಾಗಿದ್ದಾರೆ.
ಈಶ್ವರ ಜಾತ್ರೆ ಅಗದಿ ಮೈಮೇಲೆ ಊರವ್ರೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಮಾಡ್ತೀವಿ ರೀ. ಮತ್ತು ಇದೊಂದು 100 ವರ್ಷ ಐತೆ ಪರಂಪರೆ ಬಂದದೈತಿ. ಮಹಾಪ್ರಸಾದ ಎಲ್ಲ ನಡೆಸುವಶಿಂದ ಅಂದ್ರೆ ನಮ್ಮ ನೇಜ್ದಾಗ ಆಗ್ತೈತಿ. ಮತ್ತು ಎಡ್ರು ಗುರುಗಳು ಬಂದು ಪಾದ ಪೂಜೆ ಮಾಡಿದ ನಂತರ ಪ್ರಸಾದ ನಾವು ಚಾಲೂ ಮಾಡ್ತೀವಿ. ಒಬ್ಬರು ಯಾವುದೂ ಕೆಲಸ ನಮ್ಗೆ ಕಡಪದ ಮೈಮೆ ಹೀಗೈತಿ ಅಂದ್ರೆ ಅದು ಯಾವುದೂ ಕೆಲಸ ಜಾತ್ರೆ ತಡಿಸಿ ಯಾನು ಮಾಡಬೇಕಾದ್ರೆ ಬಂದು ತನ್ನಿಂದ ತಾನೇ ಕೆಲಸ ಆಗ್ತೈತಿ. ಇದು ಕಾಡಸಿದ್ದೇಶ್ವರ ಮೈಮೆ.
ಈಗ ಕುಂಭಮೇಳ ಎಲ್ಲಿಂದ ಸ್ಟಾರ್ಟ್ ಆಗಿದೆ?
ಇಲ್ಲಿ ಗುಡಿಯಿಂದ ಚಾಲೂ ಆಗಿ ಊರ ತನಕ.
ಅಲ್ಲಿ ಇನ್ನೊಂದು ದೇವಸ್ಥಾನ.
ದೇವಸ್ಥಾನ.
ಎಷ್ಟು ಜನ ಭಾಗವಹಿಸಿದ್ರು ಕುಂಭಮೇಳ?
ಇವತ್ತು ಕುಂಭಮೇಳ 10-15 ಸಾವಿರ ಜನ ಬರ್ತೀವಿ ಮಹಾಪ್ರಸಾದ.
15,000 ಜನ ಬರ್ತಾರೆ.
ಅದು ಕುಂಭಮೇಳದಾಗ ಹೆಣ್ಮಕ್ಳು ಎಷ್ಟು?
ಕುಂಭಮೇಳ ಒಂದು 500 ರೂಪಾಯಿ.
ಒಂದು 500 600 ಮಂದಿ.
500 600.
ನಿಮ್ಮ ಹೆಸರು ಹೇಳ್ರಿ?
ರಾಜು ಪಾಟೀಲ್.
ಕಾಡಸಿದ್ದೇಶ್ವರ ಜಾತ್ರೆ ಪ್ರತಿ ವರ್ಷ ನಮ್ಮ ಊರಲ್ಲಿ ವಿಜೃಂಭಣೆಯಿಂದ ಬರ್ತಾ ಇದೆ. ಪ್ರತಿ ವರ್ಷ ಈ ಭಕ್ತಾದಿಗಳು ಅನ್ನ ಪ್ರಸಾದ ಸುಮಾರು 15,000ರಿಂದ 20,000 ಜನ ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗುತ್ತಾರೆ. ಅದೇ ಪ್ರಕಾರವಾಗಿ ಈ ನೇಜೂರಿಂದ ಇಲ್ಲಿಯವರೆಗೆ ಶಾಂತಕ್ಕ ಉಜ್ಜಕ್ಕೆ, ನಮ್ಮ ಉಜ್ಜಕಿಯವರು ದೀಪದ ವ್ಯವಸ್ಥೆಯನ್ನು 2,50,000 ಖರ್ಚು ಮಾಡಿ ದೀಪದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸ್ವಂತ ಖರ್ಚಿನಿಂದ. ಅದೇ ಪ್ರಕಾರವಾಗಿ ಭಕ್ತಾದಿಗಳು ಈ ಗುಡಿಗೆ ಹೆಚ್ಚಿನ ಭಕ್ತಿಯಲ್ಲಿ ಆಗಮಿಸಿ ತಮ್ಮ ತನುಮನ ಧನದಿಂದ ಸಹಾಯ.
ನಿಮ್ಮ ಹೆಸರು ಹೇಳ್ರಿ?
ಮಹಾದೇವ ಹನುಮಂತ.
ದೀಪ.
ಮಾತಾಡ್ಬೇಡ್ರ.
ಕಾಡಸಿದ್ದೇಶ್ವರ 800 ವರ್ಷಗಳ ಬಂದ ಹಿಂದೆ ಇಲ್ಲಿ ಹೋದಾಗ ಆವತ್ತಿಂದ ಪ್ರಾರಂಭವಾದದ್ದು ಇವತ್ತಿನವರೆಗೂ ಅತಿ ವಿಜೃಂಭಣೆಯಿಂದ ನಮ್ಮ ಜಾತ್ರೆ ನೆರವೇರುತ್ತದೆ. ಇಲ್ಲಿ ಯಾವುದೇ ನಮ್ಮ ಜಾತ್ರೆಯಲ್ಲಿ ಜಾತಿ, ಮತ, ಪಂಥಗಳ ಭೇದವಿಲ್ಲದೆ ಎಲ್ಲರೂ ಒಂದೇ ಪಂಕ್ತಿಯಲ್ಲಿ ಕೂತು ಊಟ ಮಾಡುವಂಥ ಅವಕಾಶ ಈ ಮಹಾಶಿವರಾತ್ರಿ ನಿಮಿತ್ತ ನಮಗೆ ಲಭಿಸಿದೆ. ನಮ್ಮ ಊರಲ್ಲಿ ಯಾವುದೇ ಕಾರ್ಯಕ್ರಮವಾಗಲಿ, ಯಾರ ಮನೆಯಾಗಲೇ ಆಗಲಿ, ಅಲ್ಲಿ ಪ್ರತಿಯೊಂದು ಮನೆಗೆ ನಮ್ಮ ಕಾಡಸಿದ್ದೇಶ್ವರ ಪಾದ ಮೊದಲು ಅರ್ಪಣೆ ಆಗಬೇಕಂತೇಳಿ ಪ್ರತಿಯೊಬ್ಬರು ಪಾಲ್ಕಿ ತೊಗೊಂಡು ಹೋಗಿ ಪೂಜೆ ಮಾಡಿ ಕಳಿಸುವಂಥ ನಮ್ಮಲ್ಲೇ ಪದ್ಧತಿ ಇದೆ. ನಮ್ಮಲ್ಲೇ ಕಾಡಸಿದ್ದೇಶ್ವರದ ದೇವರು ನಮ್ಮ ಊರಿನ ಒಂದು ಪ್ರಸಿದ್ಧ ದೇವರಾಗಿ ಮೆರೆದಿದ್ದಾರೆ. ಇವತ್ತು ಇದೆ, ಮುಂದೆನೂ ಇದೇ ರೀತಿ ನಡ್ಕೋತ ಹೋಗಿ ವಿಜೃಂಭಣೆ ನಡೀತಿದೆ ಅಂತ. ಏಕಾದಶಿ ದಿವಸ, ಪ್ರತಿ ಏಕಾದಶಿ ದಿವಸ ಊರೊಳಗೆ ನಾವು ವಿಜೃಂಭಣೆಯಿಂದ ಪಾಲ್ಕಿ ಉತ್ಸವ ಮಾಡ್ಕೊತ ಇಲ್ಲಿ ಪಾಲ್ಕಿ ತಂದಿಟ್ಟು ಇಲ್ಲೇ ನಾವು ಜಾತ್ರೆ ಮಾಡ್ತೀವಿ. ಶ್ರಾವಣ ಸೋಮವಾರದಲ್ಲಿ 4 ವಾರ ನಡೀತದೆ. ಮತ್ತು ಪ್ರತಿ ಸೋಮವಾರ ಭೀ ಸ್ವಲ್ಪ ಸ್ವಲ್ಪ ನಮ್ಮ ಪ್ರಸಾದ ವ್ಯವಸ್ಥೆ ಯಾವತ್ತೂ ಇದ್ದೇ ಇರ್ತದೆ. ದೀಪಾವಳಿ ಅಮಾವಾಸ್ಯೆ, ಪಡ್ಡೆ ಅಮಾವಾಸ್ಯೆಗೆ ನದಿಗೆ ಹೋಗುವಂಥ ಒಂದು ಸಂಪ್ರದಾಯ ಇದೆ. ಆ ದಿವಸ ನಡ್ಕೋತ ಹೋಗಿ ದೇವರಿಗೆ ಅಲ್ಲಿ ನದಿ ಸ್ನಾನ ಮಾಡಿಸಿ, ದೂದಗಂಗಾ ನದಿಗೆ.
ಎಲ್ಲ ಭಕ್ತಾದಿಗಳು.
ಎಲ್ಲ ಭಕ್ತಾದಿಗಳು ಪಾಲ್ಕಿ. ಮತ್ತು ಪ್ರತಿ ಸೋಮವಾರನೂ ನಮ್ಮ ಊರಲ್ಲಿ ಒಂದು ಪ್ರಥಾ ಇದೆ. ಅದು ಪ್ರತಿ ಸೋಮವಾರ ನಮ್ಮ ಪಾಲ್ಕಿ ಉತ್ಸವ ಆಗೇ ಆಗ್ತದೆ ಊರೊಳಗೆ. ಸಾಯಂಕಾಲ, ಸೋಮವಾರ ಸಾಯಂಕಾಲ ಪ್ರತಿ ವಾರ ನಡೆದೇ ಇರ್ತದೆ. ಅಮಾವಾಸ್ಯೆ ಇಲ್ಲೇ ಇಲ್ಲಿ ಇದು ಮಾಡ್ತಾರೆ. ಅಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆ.
ದಿನನಿತ್ಯ ರುದ್ರಾಭಿಷೇಕ ಇರ್ತದೆ.
ರುದ್ರಾಭಿಷೇಕ, ದಿನನಿತ್ಯ ರುದ್ರಾಭಿಷೇಕ ದಿನ ನಡೀತದೆ. ಅಣ್ಣ ಸಾಹೇಬ್ ಮಾಡ್ತಾರೆ.
सिद्धरामेश्वर महाराज की, राजाधिराज सद्गुरुनाथ श्री धनराज महाराज की जय.
ಬರ್ರಿ.
राजाधिराज सद्गुरुनाथ श्री काडसिद्धेश्वर महाराज की जय.
ಸರ್, ಬರ್ರಿ.
मी माझ्या सगळ्यांनी, संसारातील सगळ्या लोकांनी मिळून काय म्हणाल तर तुमची षष्टीपूर्ती करूया. मी काय म्हटले, ह्या गावात बाहेरच्या मंदिराला लाईट नाही आहे, त्याच्याकरता काय पण करून लाईटची व्यवस्था करतो. ते पैसे विनाकारण व्यर्थ घालवण्यापेक्षा चार लोकांना उपयोग होईल ह्या पद्धतीनं मी लाईटचं काम करून दिलं देवस्थानाला.
ಎಷ್ಟು ಖರ್ಚಾಗಿ?
2,55,000 2,55,000 काहीतरी झालं.
ಯಾವಾಗ ಮಾಡಿದ್ರಿ? ಯಾವಾಗ ಮಾಡಿದ್ರಿ?
ಒಂದ್ ತಿಂಗಳಾಯ್ತು, ಒಂದ್ ತಿಂಗಳಾಯ್ತು, ಒಂದ್ ತಿಂಗಳು.
ಒಂದು ತಿಂಗಳು.
हां, एक महिना, एक महिना झालं काम करून, पण लवकर त्यांनी कनेक्शन दिले नव्हते.
ಮರಾಠಿದಾಗ ಹೇಳ್ರಿ ನೋಡಿ. ಹ್ಞೂ. ಎಷ್ಟು ಕಿಲೋಮೀಟ್ರ್ ಐತೆ?
1 किलोमीटर, 1 किलो, 1 किलोमीटर. हां.
ನಿರಂತರ ಜ್ಯೋತಿ.
हां, निरंतर.
ನಿಮ್ಮ ಹೆಸರು?
शांताबाई भोसा.
ಗಪ್ರನಾ ತಗೋತ.
ಗಲಾಸುಗಳು ತಳದಲ್ಲಿ ಲೋನ ಇಡಬೇಕು. ಗಲಾಸುಗಳು ಅಲ್ಲಿ ನೀರಿನ ವ್ಯವಸ್ಥೆ, ಕುಡಿನೀರು ವ್ಯವಸ್ಥೆ, ದಯಮಾಡಿ ಕುಡಿನೀರಿನ ವ್ಯವಸ್ಥೆ.
ಹರ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಆಯ್ತಾ?